ನಮಗೆ ನಮ್ಮೆಲ್ಲ ಶಿಷ್ಯರಿಗೆ ಆಶೀರ್ವಾದವನ್ನು ಮಾಡೋದ್ರ ಜೊತೆಗೆ ಲಿಂಗೈಕ್ಯ ಗುರುಗಳಿಗೆ ಶ್ರದ್ಧಾಂಜಲಿಯನ್ನು ಸಮರ್ಪಣೆ ಮಾಡಿ ಇವತ್ತು ಸಮಾಜಕ್ಕೆ ಬಹು ದಿವಸಗಳಿಂದ ನಿರೀಕ್ಷಿತವಾಗಿರುವಂತಹ ಒಂದು ಉತ್ತಮ ಸಂದೇಶವನ್ನು ಕೊಡೋದ್ರ ಮೂಲಕ ನಿಜವಾಗಲೂ ಕೂಡ ಲಿಂಗೈಕ್ಯ ಜಗದ್ಗುರುಗಳವರ ಈ ಸಂದರ್ಭದಲ್ಲಿ ಅಂತ್ಯ ಸಂಸ್ಕಾರದ ಸಂದರ್ಭದಲ್ಲಿ
ಏನ್ ತಕ್ಕಂತ ಫೋಟೋ ಏನ್ ಮಾಡ್ತೀವಿ ಬಿಡಪ್ಪ, ಸುಮ್ಮನೆ ಮರ ಹೋಗಿ ಏನ್ ತಕ್ಕಂತ.
ಸಮಾಜದ ಸಮುದಾಯಕ್ಕೆ ಉತ್ತಮ ಮಾರ್ಗದರ್ಶನವನ್ನು ತೋರುವುದಕ್ಕಾಗಿ ಅಭೂತಪೂರ್ವವಾಗಿರುವಂತಹ ಸಂದೇಶವನ್ನು ಜಗದ್ಗುರು ಮಹಾಸನ್ನಿಧಿಯವರು ನೀಡಿದ್ದಾರೆ ಅನ್ನುವಂತಹ ಸಂತೋಷವನ್ನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತಾ, ರಂಭಾಪುರಿ ಜಗದ್ಗುರು ಮಹಾಸನ್ನಿಧಿಯವರು
ಈ ಕಡೆ ಬಿಡ್ರಿ ಅವ್ರು.
ಇಲ್ಲಿಗೆ ಆಗಮಿಸಿದ ಸಂದರ್ಭದಲ್ಲಿ
ಈಗ ಅವ್ರು ಈ ಕಡೆ ಬಿಡ್ರಿ, ಈ ಕಡೆ ಬಿಡ್ರಿ, ಇಲ್ಲಿ ಈ ಕಡೆ ಬಿಡ್ರಿ.
ಅವರಿಗೆ ಯಾವುದೇ ರೀತಿಯಾಗಿರುವಂತಹ ಮುಜುಗರ ಉಂಟಾಗಬಾರದು ಅನ್ನುವಂತಹ ಭಾವನೆಯಿಂದ
ಈ ಕಡೆ ಬಾ, ಈ ಕಡೆ ಬಾ, ಇಲ್ಲಿ ಬರ್ರಿ, ನಿಮ್ಮ ಪಕ್ಕದ ಬಾ, ಬರ್ರಿ.
ನಾವು ಮೇಲ್ಗಡೆ ಕುಳಿತುಕೊಂಡಿದ್ವಿ. ಆದರೆ ಜಗದ್ಗುರು ಮಹಾಸನ್ನಿಧಿಯವರು ಬರಬೇಕು ಅಂತ ತಿಳ್ಕೊಂಡು ಅಭಿಪ್ರಾಯ ವ್ಯಕ್ತ ಮಾಡಿದಾಗ ಬಂದು ಅವ್ರ ಜೊತೆಗೆ ಲಿಂಗೈಕ್ಯ ಜಗದ್ಗುರುಗಳವರ ಮಸ್ತಕಕ್ಕೆ ಸುವರ್ಣ ಕಿರೀಟವನ್ನು ಧಾರಣೆ ಮಾಡುವ ಸಂದರ್ಭದಲ್ಲಿ ಪಾಲ್ಗೊಳ್ಳುವಂಥ ಸಂತೋಷವನ್ನು ಈ ಸಂದರ್ಭದಲ್ಲಿ ನಾವೆಲ್ಲ ಅನುಭವಿಸ್ತಾ ಇದ್ದೇವೆ. ಲಿಂಗೈಕ್ಯ ಜಗದ್ಗುರು ಮಹಾಸನ್ನಿಧಿಯವರ ಅಂತಿಮ ಸಂಸ್ಕಾರದಲ್ಲಿ ಶ್ರದ್ಧಾಂಜಲಿಯನ್ನ ಸಮರ್ಪಣೆ ಮಾಡಿ ನಿಮಗೆಲ್ಲರಿಗೂ ಕೂಡ ಆಶೀರ್ವಾದವನ್ನ ಕರುಣಿಸಿರುವಂತಹ ರಂಭಾಪುರಿ ಜಗದ್ಗುರುಗಳವರಿಗೆ srishaila ಪೀಠದ ವತಿಯಿಂದ ಅನಂತ ಗೌರವ, ಅನಂತ ನಮಸ್ಕಾರಗಳನ್ನ ಈ ಸಂದರ್ಭದಲ್ಲಿ ಸಮರ್ಪಿಸಿ, ಪೀಠದ ಭವಿಷ್ಯದ ದೃಷ್ಟಿಯಿಂದ ಅವರ ಉತ್ತಮವಾದ ಮಾರ್ಗದರ್ಶನ ಮುಂದಿನ ದಿನಮಾನಗಳಲ್ಲಿಯೂ ಕೂಡ ಸದಾಕಾಲ ಇರ್ತದೆ ಅನ್ನುವಂಥ ಒಂದು ಆಶಾಭಾವನೆಯನ್ನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಿ, ಬಹುಶಃ ಕೂಡುವಿಕೆಯೊಳಗಿರುವಂತಹ ಸಂತೋಷ ಅಗಲುವಿಕೆಯೊಳಗೆ ಎಂದೂ ಕೂಡ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಸಮಾಜ ಇವತ್ತು ಏನ್ ಬಯಸ್ತದೆ ಅಂತ ಕೇಳಿದ್ರೆ, ಎಲ್ಲರೂ ಒಂದಾಗಬೇಕು, ಒಂದಾಗಿ ಇದೀವಿ ಅನ್ನುವಂಥ ಸಂದೇಶವನ್ನು ಕೊಡಬೇಕು, ಒಂದಾಗಿ ಇರ್ರಿ ಅನ್ನುವಂಥ ಬೋಧನೆಯನ್ನು ನೀಡಬೇಕು ಅನ್ನೋದನ್ನು ಬಿಟ್ಟರೆ ಸಮಾಜ ನಮ್ಮಿಂದ ಏನನ್ನು ಬಯಸಲ್ಲ.
ಆ ಹಿನ್ನೆಲೆಯಲ್ಲಿ ಸಮಾಜಕ್ಕೆ ಇವತ್ತು ಆ ಸಂದೇಶ ಸಿಕ್ಕಿದ್ದಕ್ಕೆ ನಿಜವಾಗಲೂ ಸಮಾಜ ಇಷ್ಟು ಸಂತೋಷವನ್ನು ಪಡ್ತಾ ಇದೆ. ಇದು ದುಃಖದ ಗಳಿಗೆ ಆದ್ರೂ ಕೂಡ ಒಂದು ಸಂಭ್ರಮವನ್ನು ಆಚರಿಸುವಂತಹ ಒಂದು ಸಂತೋಷವನ್ನ ಇವತ್ತು ಸಮಾಜ ಅನುಭವಿಸ್ತಾ ಇದೆ. ಅದಕ್ಕೆ ಕಾರಣ ಏನು ಅಂತಂದ್ರ ಈ ಕೂಡುವಿಕೆ. ಬಹುಶಃ ನಮಗನಿಸ್ತದೆ, ಲಿಂಗೈಕ್ಯ ಜಗದ್ಗುರು ಮಹಾಸನ್ನಿಧಿಯವರ ಜೀವಿತ ಕಾಲದಲ್ಲಿ ಯಾವ ಸಂಕಲ್ಪವನ್ನು ಅವರು ಕಂಡಿದ್ರೋ ಆ ಸಂಕಲ್ಪ ಅವರು ಲಿಂಗೈಕ್ಯರಾದ ದಿವಸ ಈಡೇರ್ತಾ ಇದೆ ಅಂತ ನಾವು ಎಣಿಸ್ತೇವೆ. ಒಬ್ಬ ವ್ಯಕ್ತಿ ಮಾಡಿರುವಂತಹ ಸಂಕಲ್ಪ ಅದು ಸತ್ಯಶುದ್ಧವಾಗಿತ್ತು ಅಂದ್ರೆ ಅವರು ಲಿಂಗೈಕ್ಯರಾದ ತರುವಾಯನೂ ಕೂಡ ಅದು ಈಡೇರ್ತದೆ ಅನ್ನೋದಕ್ಕೆ ಇವತ್ತಿನ ಒಂದು ಈ ಸಂದರ್ಭವೇ ಜೀವಂತ ಉದಾಹರಣೆ ಅಂತ ಹೇಳಿದ್ರೆ ಅದು ಅತಿಶಯೋಕ್ತಿ ಆಗಲಾರದು ಅನ್ನುವಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ತಿಳಿಪಡಿಸಿ, ರಂಭಾಪುರಿ ಜಗದ್ಗುರು ಮಹಾಸನ್ನಿಧಿಯವರು ಅಪ್ಪಣೆ ಪಡಿಸಿದಂತೆ Shrishaila ಪೀಠಕ್ಕೆ ಅವರ ಮನಸ್ಸಿನಲ್ಲಿ ಯಾವಾಗಲೂ ಕೂಡ ಅನ್ಯಥಾ ಭಾವನೆ ಇಲ್ಲ ಅನ್ನುವಂಥ ಮಾತುಗಳನ್ನು ಅವರು ತಿಳಿಪಡಿಸಿದ್ದಾರೆ. ಅದೇ ರೀತಿಯಾಗಿ Shrishaila ಪೀಠದಲ್ಲಿ ಮನಸ್ಸಿನಲ್ಲಿಯೂ ಕೂಡ ರಂಭಾಪುರಿ ಪೀಠದ ಬಗ್ಗೆ ಯಾವ ಕಾಲಕ್ಕೂ ಅನ್ಯಥಾ ಭಾವನೆ ಇಲ್ಲ ಅನ್ನುವಂಥದ್ದನ್ನ ಇವತ್ತು Shrishaila ಪೀಠವೂ ಕೂಡ ಸ್ಪಷ್ಟಪಡಿಸಿ ಅವರಿಗೆ ಮತ್ತೊಮ್ಮೆ ಅನಂತ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ ಇವತ್ತಿನ ಈ ಸಾಂದರ್ಭಿಕ ಎರಡು ಮಾತುಗಳಿಗೆ ವಿರಾಮವನ್ನು ಕೊಡ್ತಾ ಇದ್ದೇವೆ. ಓಂ ಶಾಂತಿ ಶಾಂತಿ ಶಾಂತಿ.
ಒಂದಾಗಿ ಬಾಳೋಣ ಬನ್ನಿರಿ, ಒಂದಾಗಿ ಬಾಳೋಣ ಬನ್ನಿರಿ, ಚೆಂದಾಗಿ ಬಾಳೋಣ ಬನ್ನಿರಿ, ಒಂದಾಗಿ ಚೆಂದಾಗಿ ನಗು ನಗುತ ಸೊಗಸಿನ ಬಾಳನ್ನ ಬೆಳೆಸೋಣ ಬನ್ನಿರಿ, ಒಂದಾಗಿ ಬಾಳೋಣ ಬನ್ನಿರಿ, ಒಂದಾಗಿ ಬಾಳೋಣ ಬನ್ನಿರಿ. ಲಿಂಗೈಕ್ಯ Shrishaila ಜಗದ್ಗುರು ಉಮಾಪತಿ ಪಂಡಿತಾರಾಧ್ಯ ಶಿವಾಚಾರ್ಯ ಭಗವತ್ಪಾದರು 3 ದಶಕಗಳ ಕಾಲ ಶ್ರೀಪೀಠವನ್ನು ಆರೋಹಣ ಮಾಡಿ ಸಮಾಜಕ್ಕೆ ಮಾರ್ಗದರ್ಶನ ನೀಡಿದ್ದಾರೆ. ಬಹುಶಃ ದಾವಣಗೆರೆ ನಗರದ ಭಕ್ತರ ಸೌಭಾಗ್ಯ, ಬಲಭಾಗದಲ್ಲಿ ವರಕವಿ ಲಿಂಗೈಕ್ಯ ಜಗದ್ಗುರು ವಾಗೀಶ ಪಂಡಿತಾರಾಧ್ಯ ಶಿವಾಚಾರ್ಯ ಭಗವತ್ಪಾದರ ಗದ್ದುಗೆ, ಮಧ್ಯದಲ್ಲಿ ಶ್ರೀ ಜಗದ್ಗುರು ಪಂಚಾಚಾರ್ಯ ಲಿಂಗೋದ್ಭವ ಮೂರ್ತಿ, ಈ ಭಾಗದಲ್ಲಿ ಇಂದು ಲಿಂಗೈಕ್ಯರಾದಂತಹ ಜಗದ್ಗುರುಗಳ ಸಮಾಧಿ ನಿರ್ಮಾಣಗೊಳ್ತಾ ಇರುವಂಥದ್ದು ಕೇವಲ ಈ ನಗರದ ಜನತೆಗಲ್ಲ, ಸಮಸ್ತ ನಾಡಿನ ಜನತೆಗೆ ಸಂತೋಷವನ್ನು ಉಂಟು ಮಾಡಿದೆ. ಈಗಾಗಲೇ ಲಿಂಗೈಕ್ಯ ಜಗದ್ಗುರುಗಳ ಮನಸ್ಸಿನ ಇಚ್ಛೆಯಂತೆ ಶ್ರೀಪೀಠದ ಅಧಿಕಾರವನ್ನು ಸ್ವೀಕರಿಸಿ ಇಂದು ಈ ಕಾರ್ಯದಲ್ಲಿ ಪಾಲ್ಗೊಂಡಿರುವಂತಹ ಜಗದ್ಗುರುಗಳು ಪೀಠ ಪೀಠಗಳ ಮಧ್ಯದಲ್ಲಿ ಯಾವುದೇ ರೀತಿಯಾದಂಥ ಭಿನ್ನ ಭಾವನೆಗಳು ಇಲ್ಲ ಅನ್ನುವುದನ್ನು ಸ್ಪಷ್ಟಪಡಿಸಿದ್ದಾರೆ. ಅವರು ಬೇರೆ ಯಾರೂ ಅಲ್ಲ, ರಂಭಾಪುರಿ ಪೀಠದ ಒಡಲ ಕುಡಿ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ.
ವೀರ ಸೋಮೇಶ್ವರ ಶಿವಾಚಾರ್ಯ ಮಹಾರಾಜ್ ಕಿ.
ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ತಾಲೂಕಿನ ಯಡಿಯೂರು ಪುಣ್ಯಕ್ಷೇತ್ರ, ವೀರಭದ್ರ ಸ್ವಾಮಿಯ ಪುಣ್ಯಕ್ಷೇತ್ರ, ಅದು ರಂಭಾಪುರಿ ಪೀಠದ ಶಾಖಾ ಮಠ. ಆ ಶಾಖಾ ಮಠದಿಂದ Shrishaila ಪೀಠಕ್ಕೆ ಒಬ್ಬರು ಜಗದ್ಗುರುಗಳಾಗಿ ಹೋಗ್ಯಾರಂದ್ರೆ ಅದು ರಂಭಾಪುರಿ ಪೀಠಕ್ಕೆ ಶ್ರೇಯಸ್ಸನ್ನು ನಾವು ಭಾವಿಸಬೇಕು. ಶ್ರೀಗಳವರಿಗೆ ಅವರ ಹಿಪ್ಪರಿಗೆ ಮಠದ ಪಟ್ಟಾಧಿಕಾರದಲ್ಲೇ ನಾವು ಹೇಳಿದ್ವಿ, ಸ್ವಾಮಿಗಳ ನೀವು ಗಡಿಬಿಡಿ ಮಾಡಬೇಡಿ, ನಿಮಗೆ ಉಜ್ವಲವಾದಂತಹ ಭವಿಷ್ಯ ಇದೆ ಅಂತೇಳಿ ಬಹಿರಂಗ ಅಧಿವೇಶನದಲ್ಲಿ ನಾವು ಘೋಷಣೆ ಮಾಡಿದ್ವಿ. ಬಹುಶಃ ರಂಭಾಪುರಿ ಪೀಠ ಹೇಳಿದಂತ ಮಾತುಗಳನ್ನ ಇವತ್ತು ಅಂತಲ್ಲ, ನಮ್ಮ ಪೂರ್ವದ ಪೂರ್ವಾಚಾರ್ಯರು ಕಾಲ ಕಾಲದಲ್ಲಿ ಸಂದರ್ಭಾನುಸಾರ ಕೊಟ್ಟಂತಹ ಸಲಹೆ ಸಹಕಾರಗಳನ್ನ ಕೆಲವು ಪೀಠಾಧೀಶರು ಹೆಚ್ಚು ಗಮನವನ್ನ ಕೊಡದೆ ಇರುವಂತ ಕಾರಣದಿಂದ ಸಣ್ಣ ಪುಟ್ಟ ಲೋಪದೋಷಗಳು ಅಲ್ಲಲ್ಲಿ ಕಂಡಿರಬಹುದು. ಆದರೆ ಅಂಥವುಗಳಿಗೆ ಮಹಾಪೀಠಗಳು ಯಾವತ್ತೂ ಕೂಡ ಅವಕಾಶ ಕೊಟ್ಟಿಲ್ಲ, ಕೊಡುವುದು ಕೂಡ ಇಲ್ಲ ಅನ್ನುವಂಥ ಮಾತನ್ನು ಆಗಲೇ ತಾನೇ ನಾವು ಹೇಳಿದ್ವಿ. ಆದ್ರೆ ಆ ಎಲ್ಲ ಸಮಸ್ಯೆಗಳನ್ನ ಪರಿಹಾರಕ್ಕೆ ನಾವೇನೋ ತೆರೆದ ಮನಸ್ಸು ಯಾವಾಗಲೂ ನಮ್ಮದು. ಇದಕ್ಕೆಲ್ಲ ಕಾರಣೀಭೂತರಾದಂಥ ಶ್ರೀಮದ್ ಕಾಶಿ ಜಗದ್ಗುರುಗಳು ಸಮ್ಮುಖದಲ್ಲಿ ಗಟ್ಟಿಯಾಗಿ ಕುಳಿತು ಕೆಲವು ನೀತಿ ನಿರ್ಧಾರಗಳನ್ನ, ಪೀಠಗಳು ನಡೆದುಕೊಳ್ಳುವಂತಹ ಸತ್ ಸಂಪ್ರದಾಯಗಳನ್ನ ಸ್ವಲ್ಪ ಅಧಿಕೃತವಾಗಿ ಪ್ರಕಟಿಸುವುದರ ಮೂಲಕ Panchapeetha ಗಳ ಒಕ್ಕೂಟ ವ್ಯವಸ್ಥೆಯನ್ನ, ಸಮಾಜದಲ್ಲಿ ಏನು ಧಾರ್ಮಿಕ ಮನೋಭಾವನೆಗಳನ್ನ, ಆಧ್ಯಾತ್ಮದ ಮನೋಭಾವನೆಗಳನ್ನ ಏನು ಬಿತ್ತಿ ಬೆಳೆಯಬೇಕಾಗಿದೆ, ಆ ಕಾರ್ಯದಲ್ಲಿ ನಮ್ಮೆಲ್ಲ ಶಿವಾಚಾರ್ಯ ಸಮೂಹದೊಂದಿಗೆ ನಾವು ಅವಿರತವಾಗಿ ಶ್ರಮಿಸ್ತಾ ಇದ್ದೇವೆ. ಅದಕ್ಕೆ Shrishaila ಜಗದ್ಗುರುಗಳ ಸಂಪೂರ್ಣವಾದಂತಹ ಸಹಕಾರ, ಸಮಾಜಕ್ಕೆ ಮಾರ್ಗದರ್ಶನ ಇರಲಿ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು karnataka ದ ಸರ್ಕಾರದ ಪರವಾಗಿ ಈಗಾಗಲೇ ಅಬಕಾರಿ ಸಚಿವರಾದಂಥ ಶ್ರೀ MP Renukacharya ಅವರು ಇಲ್ಲಿಗೆ ಆಗಮಿಸಿದ್ದಾರೆ.
ಇದೇ ಸಂದರ್ಭದಲ್ಲಿ ಹರಿಹರ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ BP Harish ಅವರು ಕೂಡ ಈ ಸಮಾರಂಭದಲ್ಲಿ ಪಾಲ್ಗೊಂಡಿದ್ದಾರೆ. ಇನ್ನು ಅನೇಕ ರಾಜಕಾರಣಿಗಳು, ಮುತ್ಸದ್ದಿಗಳು ಕೂಡ ಬರುವಂತವರು ಇದ್ದಾರೆ. ನಾಡಿನ ನಾನಾ ಭಾಗದಲ್ಲಿ ಅನೇಕ ಭಕ್ತರು, ಪೀಠದ ಹಿತೈಷಿಗಳ ಅಭಿಮಾನಿಗಳು ಇದರಲ್ಲಿ ಪಾಲ್ಗೊಳ್ಳುವಂತಹ ಅವಕಾಶ ಇದೆ. BP Harish ಅವರು ಮುಂದಿನ ಎಲ್ಲ ಕಾರ್ಯಗಳ ಒಂದು ಜವಾಬ್ದಾರಿ ಉಸ್ತುವಾರಿಯನ್ನು ವಹಿಸಿಕೊಂಡಿರುವಂಥದ್ದು ಕೂಡ ಸಮಾಧಾನವನ್ನು ಉಂಟು ಮಾಡ್ತಾ ಇದೆ. ಮತ್ತು ಸಚಿವರಾದಂಥ SA Ravindranath ಅವರಾಗಲಿ, ಲೋಕಸಭಾ ಸದಸ್ಯರಾದಂಥ GM Siddeshwara ಅವರಾಗಲಿ, ನಗರದ ಶಾಸಕರಾದಂಥ ಶಾಮನೂರು ಶಿವಶಂಕರಪ್ಪನವರಾಗಲಿ ಈಗಾಗಲೇ ಬಂದು ಮತ್ತು ವಿಧಾನ ಪರಿಷತ್ತಿನ ಮುಖ್ಯ ಸಚೇತಕರಾದಂಥ ಡಾಕ್ಟರ್ AH ಶಿವಯೋಗಿ ಸ್ವಾಮಿಯವರು ಕೂಡ ಪಾಲ್ಗೊಂಡಿರುವಂಥದ್ದು ಕೇಳಿ ಸಮಾಧಾನವನ್ನು ಹೊಂದಿದ್ದೇವೆ. ಇನ್ನು ಅನೇಕ ಜನರು ಕೂಡ ಇದರಲ್ಲಿ ಪಾಲ್ಗೊಳ್ಳುವಂತ ಅವಕಾಶ ಇದೆ. ಒಟ್ಟಾರೆ ಲಿಂಗೈಕ್ಯ ಜಗದ್ಗುರುಗಳ ಸತ್ಯ ಸಂಕಲ್ಪ, Panchapeetha ಗಳ ಒಕ್ಕೂಟ ವ್ಯವಸ್ಥೆ, ಸಮಾಜದಲ್ಲಿ ಮಾಡಬೇಕಾದಂತಹ ರಚನಾತ್ಮಕ ಕಾರ್ಯಗಳು ನಿರಂತರವಾಗಿ ಮುನ್ನಡೆದುಕೊಂಡು ಬರಲಿ ಅನ್ನುವಂಥ ಹೃದಯಾಕಾಂಕ್ಷೆಯನ್ನು ಈ ಸಂದರ್ಭದಲ್ಲಿ.